ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Kavya Prakash. Welcome back to my YouTube channel. ನಾನಿವತ್ತು ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಹಬ್ಬಕ್ಕೆ ಏನೆಲ್ಲ ಪ್ರಿಪೇರ್ ಮಾಡ್ತಾ ಇದ್ದೀವಿ ಅನ್ನೋದು. ನಾವಿವತ್ತು ಸಂಪೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡ್ತಾ ಇದ್ವಿ. ಕ್ಲೀನ್ ಎಲ್ಲ ಮುಗಿಸಿ ನಾವು ಕೂಡ ಎಲ್ಲ ಟಿಫನ್ ಎಲ್ಲ ಮಾಡಿ ಸ್ವಲ್ಪ ರಾಮನಗರ ಹೋಗೋದಿತ್ತು, ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಯಾಕಂದರೆ ಚಿರುಗೆ ಹೇರ್ ಕಟ್ ಮಾಡಿಸೋದಿತ್ತು, ಅದಕ್ಕೆ ಹೇರ್ ಕಟ್ ಮಾಡಿಸೋಣ ಅಂತ ಹೇಳಿ ರಾಮನಗರ ಹೋದ್ವಿ. ನೋಡಿ, ನಮ್ಮ ಪಾಪು ಸುಮ್ಮನೆ ಕೂತ್ಕೊಂಡು ಹೇರ್ ಕಟ್ ಮಾಡಿಸ್ಕೊಳ್ತಾ ಇದ್ದಾನೆ. ಚೂರು ಹತ್ತಿಲ್ಲ ಅವನು. ಅವ್ನು ಮಿರರ್ ನೋಡಿಕೊಂಡು ಹೇರ್ ಕಟ್ ಮಾಡಿಸ್ಕೊಳ್ತಾ ಇದ್ದ. ಹಾಗೆ ಅವ್ರನ್ನೂ ಮಾತಾಡಿಸ್ಕೊಂಡು ಸುಮ್ಮನೆ ಕೂತ್ಕೊಂಡು ಹೇರ್ ಕಟ್ ಮಾಡಿಸ್ಕೊಳ್ತಿದ್ದ. ಮನೆಗೆ ಹೋದ್ಮೇಲೆ ಪಾಪುಗೂ ಎಲ್ಲ ಸ್ನಾನ ಮಾಡಿಸಿ ನಾವು ಕೂಡ ಫ್ರೆಶ್ ಅಪ್ ಆಗಿ ತೋಟಕ್ಕೆ ಹೋಗೋಣ ಅಂತ ಹೇಳಿ ತೋಟದ ಹತ್ರ ಹೋಗ್ತಾ ಇದ್ವಿ. ಕೋಳಿಗಳು ತಗೊಂಡೋಗ್ಬಿಟ್ಟಿದ್ವಿ, ಇನ್ನು ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಈಗ ಜಸ್ಟ್ 3 ಕೋಳಿಗಳನ್ನ ಬಿಟ್ಟಿದ್ವಿ. ಆಮೇಲೆ ಈ ಹಬ್ಬ ಎಲ್ಲ ಮುಗಿದ್ಮೇಲೆ ಬಿಡೋಣ ಅಂತ ಹೇಳಿ ಇವಾಗ ಅದಕ್ಕೆ ಮೇವು ಹಾಕ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇದು ಬಂದು ನಮ್ಮ ಕೋಳಿ ಶೆಡ್. ಇದು ಈ ತರ ಫಿನಿಶ್ ಆಗಿದೆ ನೋಡಿ. ಇಲ್ಲಿ ಮಗ್ನೆ ಬಾಯ್ಲಿ ಕೋಕ ತೋರಿಸ್ತೀನಿ ಚಿರು. ಇಲ್ಲಿ ಕೋಕ, ಇಲ್ಲಿ ಮಗ್ನೆ ಕೋಕ. ಮಾವನಣ್ಣ ಚಿರು ಕಚ್ಚಿ ಬಾಯ್ ಕಡೆ. ಇದು ನಮ್ಮ ಅತ್ತೆ ಮಗಳು, ಹಬ್ಬಕ್ಕೆ ಅಂತ ಬಂದಿರೋದು. ತೋಟ ಇದೆ. ಚಿರು ಬಾಯ್ ಕಡೆ. ಅಲ್ಲಿ ಮನೆ ಕೋಕ ಮಾತಾಡ್ಸು. ಕೋಕ ಕೋಕ ಅಲ್ಲೋಡಲ್ಲಿ ಒಳಗಡೆ ಕೋಕ. ಇಲ್ಲಿ ಮಗ್ನೆ ಕೋಕ ಕೊಡಿ ಅವಳಿಗೆ. ಚಿರುಗೆ ಚಿರು ತಗೊಳ, ಹಣ್ಣು ಇಸ್ಕೊಳ. ಎಲ್ಲ ಮನೆ ಪಪ್ಪ. ಸಾಕು ಬಾ, ಸಾಕು ಬಾ. ಅಲ್ಲಿ ಹಣ್ಣು ಕಿತ್ಕೊ ಬತ್ತು ನೋಡು ಅಲ್ಲಿ ಮತ್ತೆ. ಸಾಕು. ಸಾಕು ಬಾಪ್ಪ ಚಿರು ತೊಳ್ಕೊ. ನನ್ ಕೈಯೇ ತೂರಲ್ಲ.
ಮಣ್ಣು ಮಣ್ಣು ಮಣ್ಣು.
ನಮ್ ಕೋಳಿ ಆಲ್ರೆಡಿ ಒಂದ್ ಮೊಟ್ಟೆ ಇಟ್ಟೈತ್ ನೋಡಿ. ಒಂದೇನಾ?
ಒಂಚೂರು ಎದುರು ಕೂಡ ಅಂತ ನೋಡ. ಸಿಮೆಂಟ್ ಹಾಕಿ ಸಿಮೆಂಟ್ ಹಾಕಿ ಅಂತ ಮಣ್ಣು.
ಅಜ್ಜೋಳನಾ?
ರಾಗಿ ಜೋಳ ಜೋಳ ತಿಂತಾ ಇಲ್ಲ.
ಚಿರು ಬಾ ಮಗ್ನೆ, ಬಾ ಹೋಗೋಣ. ಅಲ್ಲಿ ಅಂಬಾಗೆ ಮೇವು ಕೊಟ್ಬಿಟ್ ಬಾ ಹೋಗು. ಹುಲ್ಲು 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 ತಿನ್ಸ್ಬಿಟ್ ಬಾ ಹೋಗು ಅಂಬಾಗೆ. ಹೊಡಿಬಾರ್ದು ಚಿರು. ಹುಲ್ ಕೊಡು, ಹುಲ್ ಕೊಡು ಅಂಬಾಗೆ, ಹುಲ್ಲೆತ್ ಕೊಡು. ಹಾ ಅದು ಹ್ಮ್. ನಮ್ ಚಿರು ತೋಟಕ್ ಬರೋದೇ ಕರುಗೋಸ್ಕರ. ಅದಕ್ ಬಂದು ಸ್ವಲ್ಪ ತೀಟೆ ಮಾಡಿ ಹುಲ್ ತಿನ್ನಿಸ್ತೀನಿ ಅಂತ ಹೇಳಿ ಹುಲ್ ಕೊಡಕ್ ಹೋಗೋದು, ಮತ್ತೆ ಅದನ್ನ ತೀಟೆ ಮಾಡೋದು, ಅದನ್ನೆಲ್ಲ ಮಾಡ್ತಾನೆ ಇರ್ತಾನೆ. ಅವ್ನ್ ಬಂದ್ರೆ ತೋಟಕ್ ಬಂದ್ರೆ ಕರು ನೋಡ್ದೆ ಮಾತ್ರ ಬರಲ್ಲ. ಲಾಸ್ಟ್ ಅಲ್ಲಿ ಹಣ್ಗಳು ಎಷ್ಟೊಂದವೆ ನೋಡಲಿ. ಚಿರು
ಇಬ್ರ.
ಹಾ ಅಲ್ಲಿ ನೇರಳೆಹಣ್ಣು ಕಿತ್ಕೊಡು ಬಾ. ಬಾ ಮಗ್ನೆ, ಹಣ್ಣು ಕೀಳ್ಸ್ಕೊಳ್ಳೋಣ ಚಿರು. ಹಣ್ಣು ಹಣ್ಣು.
ಪ್ಲಾಸ್ಟಿಕ್ ಕವರ್ ಇಲ್ಲ.
ಎಲ್ಲವೇ. ನಮ್ ತೋಟದ ಹತ್ರ ಒಂದು ನೇರಳೆಹಣ್ಣು ಮರ ಇತ್ತು. ಹಣ್ಣು ಕಿತ್ಕೊಳ್ಳೋಣ ಅಂತ ಹೋದ್ವಿ. ಬಟ್ ತುಂಬಾ ಎತ್ತರ ಇರೋದ್ರಿಂದ ಮರ ಹಣ್ಣು ಕೂಡ ಅಷ್ಟೇ ತುಂಬಾ ಎತ್ತರದಲ್ಲೈತೆ. ಆದ್ರೂ ಕಿತ್ಕೊಳಕ್ ಆಗಿಲ್ಲ. ಟ್ರೈ ಮಾಡಿದ್ವಿ, ಒಂದ್ 5 ಸಿಕ್ತು ಅಷ್ಟೇ ಹಣ್ಣುಗಳು. ಏನದು ಮಗ್ನೆ? ಏನದು? ಏನ್ ಪಾಪ ಅದು? ಬಾ ಹೋಗೋಣ, ಬಾ ಮನೆಗೆ ಹೋಗೋಣ. ಎದ್ದೇಳ ಮೇಲೆ ಇಲ್ಲೇ ಹಾಕ್ಬಿಡು ಅದನ್ನ, ಇಲ್ಲೇ ಹಾಕ್ಬಿಡು. ಹಾ ಬಾ. ಏನಿಲ್ಲ ಮೇಲೆ ಅಲ್ಲಿ ನಡಿ ಕೈ. ಮತ್ತೆ ವಾಪಸ್ ಮನೆಗೆ ಹೋಗೋಣ ಅಂತ ಹೇಳಿ ಹೊರಡ್ತಾ ಇದ್ವಿ. ನಾವು ಹೋಗೋಷ್ಟರಲ್ಲಿ 5:30 ಆಗಿತ್ತು. ತೋಟದಿಂದ ಬರೋಷ್ಟರಲ್ಲಿ ಸಂಜೆ ಆಗಿತ್ತಲ್ವಾ, ಅದಕ್ಕೆ ಅಡುಗೆ ಮಾಡಿಬಿಡೋಣ ಅಂತ ಹೇಳಿ ಅಡುಗೆ ಮಾಡ್ತಾಯಿದ್ದೆ. ಇವತ್ತು ಅಡುಗೆ ಏನಪ್ಪ ಅಂದರೆ ಸೊಪ್ಪು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾಯಿದ್ದೆ.
ಏನವ್ವ, ಬಂದ್ ಪೂಜೆ ಮಾಡಿಸ್ಕೊಬ್ರಿ. ಎಳವರ ಎಳವರ.
ರೈಸ್ ಕಿಟ್ಟಿದ್ದೀನಿ ಒಂದ್ ಕಡೆ, ಮೊಸಪ್ಪು ಮಾಡೋಣ ಅಂತ ಹೇಳಿ ಮೊಸಪ್ಪು ಕಿಟ್ಟಿದ್ದೀನಿ ಫ್ರೆಂಡ್ಸ್. ಇದಾದ್ಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅನ್ನ ಸಾಂಬಾರೆಲ್ಲ ಮಾಡಾಯ್ತು, ಬೋಂಡ ಹಾಕೋಣ ಅಂತ ಹೇಳಿ ಬೋಂಡ ಹಾಕ್ತಾ ಇದೆ. ನಾವು ಮಧ್ಯಾಹ್ನನೇ ಬೋಂಡ ಮಾಡ್ಕೊಂಡು ತಿಂದಿದ್ವಿ, ಬಟ್ ಇನ್ನು ಸ್ವಲ್ಪ ಹಿಟ್ಟಿತ್ತಂತ ಹೇಳಿ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ವಿ, ಅದನ್ನೇ ಇವಾಗ ಹಾಕೊಳ್ತಾ ಇದ್ದೆ. ನಾವು ಬೋಂಡನ ಪಕೋಡ ಥರ ಮಾಡ್ತೀವಿ. ಈ ಥರ ಮಾಡಿದ್ರೆ ನಮ್ಮ ಮನೇಲೆಲ್ಲ ತುಂಬಾನೇ ಅಂದರೆ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಈಗ ಮಾಡಿದ್ರೆ ಕ್ರಿಸ್ಪಿಯಾಗಿರುತ್ತೆ ಅಂತ ಹೇಳಿ ಹೀಗೆ ಮಾಡಿಕೊಡು ಅಂತ ಕೇಳ್ತಾರೆ. ಅದಕ್ಕೆ ಈ ಥರನೇ ಮಾಡ್ಕೊಡ್ತೀನಿ. ಎಲ್ಲ ತುಂಬ ಖುಷಿಯಿಂದ ತಿಂತಾರೆ ಇದನ್ನ. ಹಾಗೆ ಇನ್ನು ಸ್ವಲ್ಪ ಇತ್ತು ಅಂತ ಹೇಳಿ ಹಾಕ್ತಾ ಇದ್ದೆ. ನಾಳೆಯಿಂದ ಊರಬ್ಬ ಆಗಿರೋದ್ರಿಂದ ಇವತ್ತೇ ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಅದನ್ನ ತೋರ್ಸು ನೀಟಾಗೆ ಬಾಯಿಲಿ. ಸ್ವಲ್ಪ ಮೇಲೆಲ್ಲ ಪೇಂಟ್ ಹೊಡಿಯೋಣ ಅಂತ ಹೇಳಿ ಹೋಗಿದ್ವಿ. ಯಾಕಂದ್ರೆ ಪೇಂಟ್ ಎಲ್ಲ ಸ್ವಲ್ಪ ಹೊರ್ಟೋಗಿತ್ತು, ಅದಕ್ಕೆ ಹೊಡೆದು ಬಿಡೋಣ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ ಪೇಂಟ್ನ ನಾವೇ ಹೊಡ್ಕೊಳ್ತಾ ಇದ್ವಿ. ನಾವು ಪೇಂಟ್ ಎಲ್ಲ ಹೊಡೆದು ಬರೋಷ್ಟರಲ್ಲಿ ಇವರು ಊಟ ಮಾಡ್ತಾ ಇದ್ರು. ಯಾಕೆ ಹೆಂಗ್ ನಗೀತದ?
ಮಮ್ಮಿ ಮಮ್ಮಿ ಚಿರು ಮಮ್ಮಿ.
ನಾನು ಹೆಂಗ್ ನಗಿತೀನಿ ಚಿರು? ನಾನು ಹೆಂಗ್ ನಗಿತೀನಿ ಚಿರು ನಾನು?
ಹಂಗೆ ಪಪ್ಪ.
ಪಪ್ಪ ಹೆಂಗ್ ನಗಿತದ?
ಆಕಾಶ್ ಅಲ್ಲಿ ತೋರ್ಸಮ್ಮ, ಅಲ್ಲಿ ತೋರ್ಸಪ್ಪ. ಆಕಾಶ್ ಆಕಾಶ್ ನಗದ್ ಹೆಂಗಪ್ಪ? ಆಕಾಶ ನಗದ್ ಹೆಂಗೆ ತೋರ್ಸಪ್ಪ.
Hi friends, good morning. ಇದು ಬೆಳಿಗ್ಗೆ ವಿಡಿಯೋ. ನೈಟೆಲ್ಲ ಪೇಂಟ್ ಹೊಡೆದಿದ್ವಿ ಅಲ್ವಾ, ಅದು ಹೇಗೆ ಕಾಣಿಸ್ತಿದೆ ಅನ್ನೋದನ್ನ ನೋಡ್ಕೊಂಡು ಹೋಗೋಣ ಅಂತ ನಾನು ಮೇಲ್ ಬಂದೆ. ಹಾಗೆ ಬೆಳಿಗ್ಗೆ ಬೆಳಿಗ್ಗೆನೆ ಮೈಕೆಲ್ಲ ಹಾಕ್ಬಿಟ್ಟಿದ್ರು. ಊರಲ್ಲಿ ಹಬ್ಬ ಅಲ್ವಾ, ಅದಕ್ಕೆ ಮೈಕ್ ಹಾಕಿದ್ರು.
ಹಾಗೆ ನಾನು ಸ್ವಲ್ಪ ತುಳಸಿ ಕಟ್ಟೆಗೆ ಪೇಂಟ್ ಮಾಡಿಬಿಡೋಣ ಅಂತ ಹೇಳಿ ಪೇಂಟ್ ಮಾಡ್ತಾಯಿದ್ದೆ. ಇವತ್ತಿಂದ ಹಬ್ಬ ಆಗಿರೋದ್ರಿಂದ ಇವತ್ತು ಬಂದು ಎಳ್ವಾರ, ಅದಕ್ಕೆ ಇವತ್ತು ಪೇಂಟ್ ಮಾಡ್ಕೊಳ್ಳೋಣ, ನಾಳೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಪೇಂಟ್ ಮಾಡ್ತಾಯಿದ್ದೆ. ನಾಳೆ ಬಂದು ಬಸವೇಶ್ವರ ದೇವಸ್ಥಾನದ್ದು ಕೊಂಡ ಇದೆ. ಇವತ್ತು ಎಳ್ವಾರ ಆಗಿರೋದ್ರಿಂದ ನಾನು ಪೇಂಟ್ ಎಲ್ಲ ಮುಗಿಸಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಇಡೋಣ ಅಂತ ಹೇಳಿ ರಂಗೋಲಿ ಇಡ್ತಾಯಿದ್ದೆ. ಇವತ್ತು ಎಳ್ವಾರ ಆಗಿರೋದ್ರಿಂದ ಸಾಯಂಕಾಲ ಆಗಿತ್ತು, ರಂಗೋಲಿ ಬಿಡೋಣ ಅಂತ ಹೇಳಿ ಬಿಡ್ತಾ ಇದ್ವಿ. ರಂಗೋಲಿ ಎಲ್ಲ ಬಿಟ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಬೇಕು. ನಮ್ಮೂರಲ್ಲಿ ಕೊಂಡಕ್ಕೆ ಸೌದೆ ಹಾಕಬೇಕು ಅಂದರೆ 3 ಥರದ ಸೌದೆ ತಂದು ಅದಕ್ಕೆ ಈ ಥರ ಎಲ್ಲ ಪೂಜೆ ಮಾಡಿ ಆಮೇಲೆ ಸೌದೆನ ಹಾಕಬೇಕು. ಈಗ ಎಳ್ವಾರ ಬಂತು, ಎಳ್ವಾರ ನೋಡೋದಿಕ್ಕೆ ಅಂತ ಎಲ್ಲರೂ ಹೋಗ್ತಾ ಇದ್ದಾರೆ. ಹಾಗೆ ಸೌದೆ ಹಾಕೋಣ ಅಂತ ಹೇಳಿ ಎಲ್ಲರೂ ಹೋಗ್ತಾ ಇದ್ದಾರೆ.
ಹುಡುಗರು.
ಇದೇ ಎಳವಾರ. ಎಲ್ಲರೂ ತಗೊಂಡೋಗಿ ಸೌದೆಗಳನ್ನ ಹಾಕ್ತಾ ಇದ್ದಾರೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ, ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ, ಹಾಗೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.